ನಮಸ್ಕಾರ ಸ್ನೇಹಿತರೆ, ರೈತ ಬಂಧು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ನಮ್ಮ ರೈತರು ಟೂ ಜೀರೋ ನೈನ್ ಸಿಕ್ಸ್ ಅಂತ ಹೇಳ್ಬಿಟ್ಟು ಜೋಳನ ಹಾಕಿದ್ದೀವಿ ಸ್ನೇಹಿತರೆ. ಚೆನ್ನಾಗಿದೆ ಸ್ನೇಹಿತರೆ, ಜೋಳ ಬಂದ್ಬಿಟ್ಟು ತೆನೆಯೂ ಚೆನ್ನಾಗಿ ಬಿಟ್ಟಿದೆ. ಆಮೇಲೆ ಇದು ತೊಂಬತ್ತೈದು ದಿನದಲ್ಲಿ ಕಟಾವಿಗೆ ಬರುತ್ತೆ ಸ್ನೇಹಿತರೆ. ತೆನೆಯೂ ಚೆನ್ನಾಗಿದ್ದಾವೆ. ಆಮೇಲೆ ಇಳುವರಿ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ನಮಗೆ ಅನಿಸಿದ ಮಟ್ಟಿಗೆ ಚೆನ್ನಾಗಿದೆ ಸ್ನೇಹಿತರೆ. ತೆನೆ ನೋಡಿದರೆ ಗೊತ್ತಾಗುತ್ತೆ ಚೆನ್ನಾಗಿದೆ ಅಂತ ಹೇಳುತ್ತೆ ಹೇಳ್ಬೋದು. ಆಮೇಲೆ ಇನ್ನೊಂದು ಏನಂದರೆ ಇದು ಹೈಟನ್ನು ಬೆಳೆದಿಲ್ಲ ಸ್ನೇಹಿತರೆ, ಭಾಳ ಜೋಳನೂ ಬೀಳಲ್ಲ, ಚೆನ್ನಾಗಿದೆ ಸ್ನೇಹಿತರೆ. ಇನ್ನು ಆಮೇಲೆ ಇದು ಹೈಟೆಕ್ಕಿಗೆ ಕಂಪೇರ್ ಮಾಡಿದರೆ ಹೈಟೆಕ್ ಈಕ್ವಲೆಂಟ್ ಐತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹೈಟೆಕ್ಕಿಗಿಂತ ಚೆನ್ನಾಗಿ ಕಾಣ್ತಾ ಇದೆ ತೆನೆ. ಪಕ್ಕದಲ್ಲಿ ಇನ್ನೂ ಹೈಟೆಕ್ಕು ಹಾಕಿದ್ದಾರೆ, ಅದನ್ನು ಬೆಳೆಸಿ ಇನ್ನು ಈಗ ಬೆಳೆಸಿ ಸೀಪು ಇದೆ. ನಮ್ಮದು ಆಲ್ರೆಡಿ ಕಾಳು ಆಗಿದೆ. ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ದಿನದಲ್ಲಿ ಕಟಾವಿಗೆ ಬರುತ್ತೆ ಸ್ನೇಹಿತರೆ. ಆಲ್ಮೋಸ್ಟ್ ಆಲ್ ಎಲ್ಲ ತೆನೆಗಳನ್ನು ಬೆಳೆಸಿ ಆಗಿದ್ದಾವೆ. ಈ ಥರ ಇದೆ ನೋಡಿ ಸ್ನೇಹಿತರೆ ನಮ್ಮದು ಜೋಳ. ಇದು ನಾವು ಈ ವರ್ಷ ನೋಡೋಣ ಅಂತ ಹೇಳ್ಬಿಟ್ಟು ಒಂದು ಏಳು ಎಕರೆ ಹಾಕಿದ್ದೀವಿ ಸ್ನೇಹಿತರೆ. ಏಳು ಎಕರೆಯಲ್ಲಿ ಇದು ಮೂರು ಎಕರೆ, ಇನ್ನೊಂದು ಮೂರು ಎಕರೆ ಇನ್ನೊಂದು ಹತ್ರ ಇದೆ. ಚೆನ್ನಾಗಿದೆ ಸ್ನೇಹಿತರೆ, ಅದನ್ನು ಇದಕ್ಕಿಂತ ಟಾಪಲ್ಲಿದೆ. ಇನ್ನೊಂದು ಏನಂದರೆ ಈಗ ಕಾಂಪಿಟೇಷನಲ್ಲಿ ರೈತರು ಬರೀ ಹೈಟೆಕ್ ಹೈಟೆಕ್ ಅಂತ ಹೇಳ್ಬಿಟ್ಟು ಹೈಟೆಕ್ಕನ್ನೇ ಇದು ಮಾಡ್ತಾಯಿದ್ದಾರೆ. ನನಗೆ ತಿಳಿದಿದ್ದನ್ನು ನಾನು ಹೇಳಿದ್ದೀನಿ ಸ್ನೇಹಿತರೆ. ಏನಾದರೂ ತಪ್ಪಿದರೆ ಅಥವಾ ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ, ಕಾಮೆಂಟ್ ಮಾಡಿ, ಹೆಚ್ಚು ರೈತರಿಗೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲೋ ಅಂತ ಬಟನ್ ಬ ನೋಟಿಫಿಕೇಷನ್ ಕ್ಲಿಕ್ ಮಾಡಿ. ನಾವು ಯಾವುದೇ ಈ ಥರ ವೀಡಿಯೋ ಹಾಕಿದರೆ ತಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ಇನ್ನೊಂದು ಏನಪ್ಪ ಅಂದರೆ ಈ ರೈತರು ಯಾವುದೇ ಒಂದೇ ಬೀಜನ ಹಿಡ್ಕೊಂಡಿದ್ದಾರೆ ಸ್ನೇಹಿತರೆ. ಬರೀ ಹೈಟೆಕ್ ಯಾರು ಕೇಳಿದ್ರೂ ಹೈಟೆಕ್ ಅಂತಿದ್ದಾರೆ. ನಾವು ಹೈಟೆಕ್ ಏನು ದ್ವೇಷಿಸ್ತಾ ಇಲ್ಲ, ಆದರೆ ರೇಟು ಜಾಸ್ತಿ ಇದೆ ಸ್ನೇಹಿತರೆ. ಅದೇ ರೇಟಲ್ಲಿ ಇದು ಹೈಟೆಕ್ ಹದಿನೈದು ಹದಿನಾರು ನೂರರಲ್ಲಿ ಮಾರ್ತಿದ್ದಾರೆ. ಅದರಲ್ಲಿ ಇದು ಎರಡು ಪ್ಯಾಕೆಟು ಬಂದುಬಿಡುತ್ತೆ ಸ್ನೇಹಿತರೆ. ನೋಡಿ, ನಾವು ಹಾಕಿದ್ದೀವಿ, ಚೆನ್ನಾಗಿದೆ. ಇನ್ನೂ ರೈತರಿಗೆ ಹಾಕ್ಬೋದು ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಅಭಿಪ್ರಾಯದ ಪ್ರಕಾರ ಹೈಟನ್ನು ಭಾಳ ಬೆಳೆದಿಲ್ಲ ಸ್ನೇಹಿತರೆ, ಮೀಡಿಯಮ್ ಹೈಟ್ ಇದೆ. ಆಮೇಲೆ ದೊಂಟು ಪರವಾಗಿಲ್ಲ, ಚೆನ್ನಾಗಿದ್ದಾವೆ. ಮತ್ತು ಎರಡು ನೀರು ಬಿಟ್ಟಿದ್ದೇವೆ ಸ್ನೇಹಿತರೆ. ಎಲ್ಲರೂ ಮೂರು ಮೂರು ನಾಲ್ಕು ನಾಲ್ಕು ಗೊಬ್ಬರ ಹಾಕಿದ್ದಾರೆ ಸ್ನೇಹಿತರೆ. ನಾವು ಎರಡೇ ಗೊಬ್ಬರ ಹಾಕಿದ್ದೀವಿ. ಬಿತ್ತೋ ಟೈಮಲ್ಲಿ ಮೂರು ಚೀಲ ಹಾಕಿದ್ದೀವಿ, ಆಮೇಲೆ ಮತ್ತೆ ಮೂರು ಚೀಲ ಹಾಕಿದ್ದೀವಿ. ಅಂದರೆ ಟೋಟಲು ಮೂರು ಮೂರು ಅಂದರೆ ಎಕರೆಗೆ ಮೂರು ಚೀಲ, ಮೂರು ಮೂರು ಕ್ವಿಂಟಲ್ ಹಾಕಿದ್ದೀವಿ ಸ್ನೇಹಿತರೆ. ಒಂದು ಸತಿಗೆ ಫಸ್ಟಿಗೆ ಒಂದೂವರೆ ಕ್ವಿಂಟಲ್ ಹಾಕಿದ್ವಿ, ಆಮೇಲೆ ಮತ್ತೆ ಒಂದೂವರೆ ಕ್ವಿಂಟಲ್, ಟೋಟಲ್ ಒಂದು
ಇದ್ರಂಗ ನಾಲ್ಕು ಬೈಟು.
ಎರಡು ಗೊಬ್ಬರ ಹಾಕಿದ್ದೀವಿ ನೋಡಿ ಸ್ನೇಹಿತರೆ. ಎಕರೆಗೆ ಮೂರು ಚೀಲ ಮೂರು ಕ್ವಿಂಟಲ್ ಹಂಗೆ ಹಾಕಿದ್ದೀವಿ. ಫಸ್ಟಿಗೆ ಒಂದೂವರೆ ಕ್ವಿಂಟಲು, ಆಮೇಲೆ ಒಂದೂವರೆ ಕ್ವಿಂಟಲು. ಧನ್ಯವಾದಗಳು ಸ್ನೇಹಿತರೆ. ಈ ಥರ ಇದೆ ನೋಡಿ ಸ್ನೇಹಿತರೆ.